ಹತ್ತರೊಳಗಡೆ ಬರ್ತೀನಿ ಅಂತ ಅವರೇನೋ ವಾಗ್ದಾನ ಬೇರೆ ಮಾಡಿದ್ದಾರೆ ಡಿ ಡಿ ಪಿ ಅವರು. ಪ್ರಯತ್ನ ಅಂತೂ ಇಲಾಖೆಯಿಂದ ಭಾಳ ಮಾಡಿದ್ದಾರೆ. ನಾನು ಅನೇಕ ಸಂದರ್ಭಗಳಲ್ಲಿ ಎರಡು ಮೂರು ಕಡೆ ನಾನು ಹೋಗಿದ್ದೆ, ಕೆ ಜಿ ಎಫ್ ಇಲ್ಲೆಲ್ಲ ಹೋಗಿದ್ದೆ. ಸಿದ್ಧತೆ ಆಗಿದೆ. ಅಲ್ಟಿಮೇಟ್ಲಿ ಮಕ್ಕಳು ಎಷ್ಟು ಮಟ್ಟಿಗೆ ಅವರು ಶ್ರಮ ಹಾಕ್ತಾರೆ, ಎಷ್ಟು ಮಟ್ಟಿಗೆ ಓದ್ಕೊಂಡಿರೋದು ಕೂಡ ಮುಖ್ಯ. ಶಿಕ್ಷಕರು, ಅಧಿಕಾರಿಗಳು ಎಲ್ಲರೂ ಕೂಡ ಒಟ್ಟಾಗಿ ಒಂದು ಟೀಮಾಗಿ ಕೆಲಸ ಮಾಡಿದ್ದೀವಿ ಈ ಸಾರಿ. ಕಳೆದ ಸಾರಿನೂ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಈ ಸಾರಿ ನಮ್ಗೆ ಸ್ವಲ್ಪ ಆ ಹಿಂದಿನ ಸ್ವಲ್ಪ ಕಹಿ ಘಟನೆ ನಮ್ಮ ಮನಸ್ಸಲ್ಲಿತ್ತು, ಅದು ಮರುಕಳಿಸಬಾರ್ದು ಅನ್ನೋ ಎಚ್ಚರಿಕೆಯಿಂದ ಎಲ್ಲರೂ ಕೆಲಸ ಮಾಡಿದ್ದೀವಿ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಬಹುಶಃ ಒಳ್ಳೆಯ ಫಲಿತಾಂಶದ ನಿರೀಕ್ಷೆ ನಾವೆಲ್ಲ ಇದ್ದೀವಿ ಈ ಸಾರಿ, ಅಷ್ಟು ಮಾತ್ರ ಹೇಳ್ಬೋದು. ಸಿ ಸಿ ಕ್ಯಾಮ್ರಾ ವ್ಯವಸ್ಥೆಯನ್ನು ಮಾಡಿದ್ದೀವಿ ಮತ್ತು ವೆಬ್ ಕಾಸ್ಟಿಂಗ್ ಫೆಸಿಲಿಟಿ ಕೂಡ ಈಗಾಗಲೇ ಏರ್ಪಾಟು ಮಾಡಲಾಗಿದೆ. ಆಮೇಲೆ ವೆಬ್ ಕಾಸ್ಟಿಂಗ್ ಕೂಡ ವೀಕ್ಷಣೆ ಆಗಬೇಕು. ಬರೀ ನಾವು ಅಲ್ಲಿ ವೆಬ್ ಕಾಸ್ಟಿಂಗ್ ಫೆಸಿಲಿಟಿ ಮಾತ್ರ ಕೊಡೋದಲ್ಲ, ಅದು ವೀಕ್ಷಣೆ ಮಾಡಲಿಕ್ಕೆ ಜಿಲ್ಲಾ ಪಂಚಾಯತ್ನಲ್ಲಿ ಕೂಡ, ಕೋಲಾರದ ಜಿಲ್ಲಾ ಪಂಚಾಯತ್ನಲ್ಲಿ ಒಬ್ಬ ಅಧಿಕಾರಿಯನ್ನು, ಜವಾಬ್ದಾರಿ ಇರ್ತಕ್ಕಂಥ ಅಧಿಕಾರಿ ಕೂಡ ನೇಮಕ ಮಾಡಿ ಪ್ರತಿ ಸಾರಿ ಪರೀಕ್ಷೆ ಆಗಬೇಕಾದ್ರೆ ಅದನ್ನು ಮಾನಿಟ್ರ್ ಮಾಡ್ತಕ್ಕಂಥ, ವೀಕ್ಷಣೆ ಮಾಡ್ತಕ್ಕಂಥದ್ದು. ಆ ಮೂಲಕವಾಗಿ ಏನಾದರೂ ಅಕ್ರಮಗಳು ಆಗ್ತಾ ಇದೆಯಾ ಇಲ್ವೋ ಅನ್ನೋದ್ರ ಬಗ್ಗೆ ನಿಗಾ ಇಡ್ತಕ್ಕಂಥ ಕೆಲಸ ಕೂಡ ಆಗ್ತಾ ಇದೆ. ಆಮೇಲೆ ಈಗಾಗಲೇ ಇನ್ವಿಜಿಲೇಟರ್ಸ್ಗಳಿಗೆ ಮತ್ತು ಮುಖ್ಯ ಅಧೀಕ್ಷಕರುಗಳಿಗೆ ಎಲ್ಲರಿಗೂ ಸಾಕಷ್ಟು ತರಬೇತಿಯನ್ನು ಕೊಟ್ಟಿದ್ದೀವಿ. ಮತ್ತು ಒಟ್ಟು ಆರು ತಾಲೂಕುಗಳಿಂದ ಇಪ್ಪತ್ತೇಳು ರೂಟ್ ಆಫೀಸರ್ಸ್ನ ನೇಮಕ ಮಾಡಿದ್ದೀವಿ. ಇಪ್ಪತ್ತ ಏಳು ರೂಟ್ ಆಫೀಸರ್ಸು ನೇಮಕ ಮಾಡಿದ್ದೇವೆ. ಅಂದರೆ ಪ್ರಶ್ನೆ ಪತ್ರಿಕೆಗಳು ಬೆಳಗ್ಗೆ ಟ್ರೆಷರಿಂದ ತಗೊಂಡೋಗೋದು, ನಂತರ ಆಯಾ ಪರೀಕ್ಷಾ ಕೇಂದ್ರಗಳಿಗೆ ಸರಿಯಾದ ಸಂದರ್ಭಕ್ಕೆ ತಗೊಂಡೋಗ್ಬೇಕು, ಟೈಮಿಗೆ. ಮತ್ತು ಇದನ್ನು ತಗೊಂಡೋಗಿ ಮಾಡಬೇಕಾದ್ರೆ ಸೂಕ್ತವಾದಂಥ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕೂಡ ನಾವು ಈಗಾಗಲೇ ಮಾಡಿದ್ದೀವಿ. ಆಮೇಲೆ ಭಾಳ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಪರೀಕ್ಷೆ ನಡೆಯುವ ದಿನಗಳಲ್ಲಿ ಪರೀಕ್ಷಾ ಕೇಂದ್ರದ ಇನ್ನೂರು ಮೀಟರ್ ವ್ಯಾಪ್ತಿಯಲ್ಲಿ ನೂರ ನಲವತ್ತ್ನಾಲ್ಕು ಸೆಕ್ಷನ್ ನಿಷೇಧಾಜ್ಞೆಯನ್ನು ಕೂಡ ಜಾರಿಗೆ ತಂದಿದ್ದೀವಿ. ಅದರ ಜೊತೆಯಲ್ಲಿ ಈ ಪರೀಕ್ಷಾ ಕೇಂದ್ರದ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಈ ಜೆರಾಕ್ಸ್ ಅಂಗಡಿಗಳು ಅವುಗಳನ್ನು ಕೂಡ ನಿಷೇಧ ಮಾಡಿದ್ದೀವಿ. ಅದು ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಅವುಗಳನ್ನು ಮುಚ್ಚಬೇಕು ಅಂತೇಳಿ ಈಗಾಗಲೇ ಆದೇಶವನ್ನು ಹೊರಡಿಸಿದ್ದೇವೆ. ಮತ್ತು ಪರೀಕ್ಷಾ ಕೊಠಡಿಗಳಲ್ಲಿ ಮೂಲಭೂತವಾದಂಥ ಎಲ್ಲ ಸೌಕರ್ಯಗಳು ವಿದ್ಯಾರ್ಥಿಗಳಿಗೆ ಸಿಗಬೇಕು. ಅಂದರೆ ಕೊಠಡಿನಲ್ಲಿ ಬೆಳಕಿರಬೇಕು, ಅಂದರೆ ಲೈಟ್ ಇರಬೇಕು, ಗಾಳಿ ಚೆನ್ನಾಗಿ ಬರೋಂಗಿರಬೇಕು. ಮತ್ತು ಮಕ್ಕಳಿಗೆ ಈಗ ಬಿಸಿಲು ಕಾಲ ಜಾಸ್ತಿ ಇರೋದ್ರಿಂದ ತಮಗೆಲ್ಲ ಗೊತ್ತಿದೆ, ನೀರಿನ ವ್ಯವಸ್ಥೆಯಲ್ಲಿ ಯಾವುದೇ ರೀತಿ ಲೋಪ ಆಗಬಾರ್ದು ಅಂಥೇಳಿ ಕಸ್ಟೋಡಿಯನ್ಸ್ಗಳಿಗೆ ಮತ್ತು ಚೀಫ್ ಸೂಪರಿಂಟೆಂಡೆಂಟ್ಸ್ಗಳಿಗೆ ಈಗಾಗಲೇ ನಾವು ನಿರ್ದೇಶನವನ್ನು ಕೊಟ್ಟಿದ್ದೇವೆ.
ಅದರ ಜೊತೆಯಲ್ಲಿ ಶೌಚಾಲಯ ಮತ್ತು ಆಸನ ವ್ಯವಸ್ಥೆ ಕೂಡ ಮಾಡಿದ್ದೇವೆ. ಮತ್ತು ಪ್ರತಿ ಒಂದು ಜಿಲ್ಲಾ ಮಟ್ಟದಲ್ಲೂ ಕೂಡ ತಾಲೂಕು ಒಬ್ಬೊಬ್ಬರಂತೆ ನಾವು ವೀಕ್ಷಕರನ್ನು ಕೂಡ ಜಿಲ್ಲಾ ಆಡಳಿತದ ಪರವಾಗಿ ನೇಮಕ ಮಾಡಿದ್ದೇವೆ. ಅಂದರೆ ಆಯಾ ತಾಲೂಕನ್ನ ಒಬ್ಬೊಬ್ಬರು ಜಿಲ್ಲಾ ಮಟ್ಟದ ಹಿರಿಯ ಅಧಿಕಾರಿ ಅದನ್ನು ನಿಗಾ ವಹಿಸಬೇಕು, ಪರೀಕ್ಷಾ ಕೇಂದ್ರಗಳಿಗೆ ಹೋಗಬೇಕು ಅಂತ ಉದ್ದೇಶ. ಆಮೇಲೆ ಇನ್ನೂ ಬಹಳ ಮುಖ್ಯವಾಗಿ ವಿಚಾರ ಏನಪ್ಪ ಅಂದರೆ, ಈ ಪರೀಕ್ಷೆ ನಡಿಬೇಕಾದ್ರೆ ಈ ಮಕ್ಕಳು ಹಳ್ಳಿಯಿಂದ ಬರ್ತಾರೆ. ಆ ಸಂದರ್ಭಗಳಲ್ಲಿ ಬಸ್ಸಿನ ವ್ಯವಸ್ಥೆ ಅಲ್ಲಿ ಅವರಿಗೆ ಅನಾನುಕೂಲ ಆಗಬಾರ್ದು. ಏಕೆಂದರೆ ನಾರ್ಮಲ್ ಬಸ್ಸಸ್ ಏನಾಗುತ್ತೆ, ಒಂದೊಂದು ಸರಿ ನಿಲ್ಲಿಸದೇ ಇರ್ಬೋದು ಅಥವಾ ರಶ್ ಇರ್ಬೋದು. ಇದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಎಲ್ಲ ಪರೀಕ್ಷಾ ಕೇಂದ್ರಗಳ ಪಟ್ಟಿಯನ್ನು ನಾವು D C K S R T C ಕೊಟ್ಟು ಅವರು ಅಲ್ಲಿ ಆ ಮಕ್ಕಳಿಗೆ ಪರೀಕ್ಷೆ ಸಮಯಕ್ಕೆ ಬಂದು ವಾಪಸ್ ಹೋಗಲಿಕ್ಕೆ ಅನುಕೂಲ ಆಗುವ ಹಾಗೆ ಮತ್ತು ಹೆಚ್ಚುವರಿ ಬಸ್ ಸೌಲಭ್ಯ ಆದರೆ ಅದನ್ನು ಮಾಡಿಕೊಡ್ಲಿಕ್ಕೆ ಕೂಡ ನಾವು ಈಗಾಗಲೇ ಅವರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಹಾಗೆ ಬೆಸ್ಕಾಂ ಅಧಿಕಾರಿಗಳು ಕೂಡ ಸ್ಪಷ್ಟವಾದ ಸೂಚನೆ ಕೊಟ್ಟಿದ್ದೇವೆ, ನೀವು ಪವರ್ ಸಪ್ಲೈನಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಆಗದಂಗೆ ನೋಡ್ಕೋಬೇಕು ಅಂತೇಳಿ. ಕಳೆದ ಬಾರಿಯಂತೆ ಈ ಬಾರಿಯೂ ಒಂದೊಂದು ಪರೀಕ್ಷಾ ಕೇಂದ್ರಕ್ಕೆ ಆರೋಗ್ಯ ಇಲಾಖೆಯಿಂದ ಇಬ್ಬಿಬ್ಬರು ಆಶಾ ಕಾರ್ಯಕರ್ತೆಯನ್ನು ಕೂಡ ನೇಮಕ ಮಾಡಿದ್ದೇವೆ. ಯಾಕೆಂದರೆ ಈಗ ನೀವು ಬಿಸಿಲು ನೋಡ್ತಾ ಇದ್ದರೆ ನಮಗೆ ಗಾಬರಿ ಆಗುತ್ತೆ. ಅದರೊಳಗೂ ಪರೀಕ್ಷೆ ಮುಗಿಯೋ ಟೈಮ್ ಮುಗಿಸ್ಕೊಂಡು ಮಕ್ಕಳು ಬರಬೇಕಾದ್ರೂ ಕೂಡ ಭಾಳ ಬಿಸಿಲು ತುಂಬ ಇರ್ತದೆ. ಆ ಕಾರಣಕ್ಕಾಗಿ ಆ ಬಿಸಿಲನ್ನ ತಪ್ಪಿಸ್ಕೊಳ್ಳೋಕೆ ಬೇಗೆಯಿಂದ, ಆಮೇಲೆ ಅಕಸ್ಮಾತ್ ಏನಾದರೂ ಸಣ್ಣ ಪುಟ್ಟ ಮಕ್ಕಳಿಗೆ ಆರೋಗ್ಯದ ವ್ಯತ್ಯಾಸಗಳು ಉಂಟಾದರೆ ಅದನ್ನು ಗಮನಿಸ್ಕೊಳ್ಳೋಕ್ಕೆ ಪ್ರತಿಯೊಂದು ಆರೋಗ್ಯ ಕೇಂದ್ರದಲ್ಲೂ ಇಬ್ಬಿಬ್ಬರು ಆಶಾ ಕಾರ್ಯಕರ್ತರನ್ನ ಪರೀಕ್ಷಾ ಕೇಂದ್ರದಲ್ಲಿ ಆಶಾ ಕಾರ್ಯಕರ್ತರನ್ನ ನೇಮಕ ಮಾಡಿದ್ದೀವಿ.
ಪರೀಕ್ಷಾ ಕೇಂದ್ರ.
ಡಿ ಎಚ್ ಅವರು ಸಂಬಂಧಪಟ್ಟ ಆದೇಶವನ್ನು ಕೂಡ ಹೊರಡಿಸ್ತಾ ಹೊರಡಿಸಿದ್ದಾರೆ. ಎಸ್ ಎಲ್ ಸಿ ಪರೀಕ್ಷೆಗೆ ಈಗ ನಾವು ಸಾಕಷ್ಟು ಸಿದ್ಧತೆಗಳನ್ನು ಮಾಡಿಕೊಂಡು ಪರೀಕ್ಷೆ ನಡಿಬೇಕು ಅನ್ನೋ ಕಾರಣಕ್ಕಾಗಿ ಈಗಾಗಲೇ ಎಲ್ಲ ರೀತಿಯಾದಂಥ ಸೂಚನೆಗಳನ್ನು ಕೂಡ ಕೊಟ್ಟಿದ್ದೇವೆ. ಮಕ್ಕಳು ಯಾವುದೇ ಕಾರಣಕ್ಕೂ ಆತಂಕ ಪಡಬೇಕಾದ ಅಗತ್ಯ ಇಲ್ಲ. ಅಲ್ಲಿ ಸಿ ಸಿ ಟಿ ವಿ ಇದೆ ಅಂತಾನೋ ಅಥವಾ ವೆಬ್ ಕಾಸ್ಟಿಂಗ್ ಮಾಡ್ತಾರೆ ಅಂತೇನೋ ಅನಗತ್ಯವಾಗಿ ಮನಸ್ಸಿನ ಒಳಗಡೆ ದುಗುಡ ಅಥವಾ ಭಯ ಅಥವಾ ಇನ್ಯಾವುದೋ ರೀತಿಯಾದಂಥ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಅವರು ನಿರಾತಂಕವಾಗಿ ಪರೀಕ್ಷೆಯನ್ನು ಬರೀಬೇಕು ಅನ್ನೋದು ನಮ್ಮೆಲ್ಲರ ಅಭಿ ಅಭಿಲಾಷೆ. ಆ ಕಾರಣಕ್ಕಾಗಿ ಜಿಲ್ಲಾ ಆಡಳಿತದ ಪರವಾಗಿ ನಾನು ನಮ್ಮ ಜಿಲ್ಲೆಯಲ್ಲಿ ಪರೀಕ್ಷೆ ಬರೀತಾ ಇರತಕ್ಕಂಥ ಇಪ್ಪತ್ತೊಂದು ಸಾವಿರ ಮಕ್ಕಳಿಗೆ ವೈಯಕ್ತಿಕವಾಗಿ ಹಾಗೂ ಜಿಲ್ಲಾಡಳಿತದ ಪರವಾಗಿ ಆಲ್ the best ಹೇಳ್ತೀನಿ. ಮಕ್ಕಳು ಪರೀಕ್ಷೆಯನ್ನು ಚೆನ್ನಾಗಿ ಬರೀಲಿ, ಬರೆದು ಒಳ್ಳೆಯ ಒಂದು ಯಶಸ್ಸು ಮತ್ತು ಒಳ್ಳೆಯ ಫಲಿತಾಂಶ ಈ ವರ್ಷ ನಮ್ಮ ಜಿಲ್ಲೆಗೆ ತರುವಲ್ಲಿ ಅವರಿಗೆಲ್ಲರೂ ಒಂದಷ್ಟು ಸಹಕಾರ ಮತ್ತು ಅವರಿಗೆಲ್ಲರೂ ಯಶಸ್ವಿಯಾಗಿ ಬರಲಿ ಅಂತೇಳಿ ನಾನು ತಮ್ಮ ಮೂಲಕ ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋಕ್ಕೆ ಬಯಸ್ತೇನೆ.
ಕಾಸ್ಟಿಂಗ್ ಯಶಸ್ಸು ಕಡಿಮೆ ಆಗ್ಲಿಕ್ಕೂ ಈ ವೆಬ್ ಕಾಸ್ಟಿಂಗ್ ಮತ್ತೆ ಸಿ ಸಿ ಟಿವಿ ಕಾರಣ ಅಂತ ಸರ್ ಒಂದ್ಸಲ ಹೇಳಿದ್ರು.
ಅದು ಮೊದಲನೇ ಸಾರಿ ಜಾರಿಗೆ ತಂದದ್ರಿಂದ ಪ್ರಾಯಶಃ ಅದು ಆ ರೀತಿಯಾದಂಥ ರಿಪರ್ಕಷನ್ಸ್ ಬಂದಿರೋ ಸಾಧ್ಯತೆ ಇರ್ತದೆ. ಹಾಗಾಗಿ ಈ ವರ್ಷ ಏನಾಗಿದೆ, ಇಡೀ ವರ್ಷ ನಾವು ಅವ್ರಿಗೆ ಹೇಳ್ಕೊ ಬಂದಿದ್ದೀವಿ, ಈ ಸಿ ಸಿ ಟಿ ವಿ ಅನ್ನೋದು ಇದ್ದೇ ಇರುತ್ತೆ, ವೆಬ್ಕಾಸ್ಟಿಂಗ್ ಅನ್ನೋದು ಇರುತ್ತೆ. ಆ ಕಾರಣಕ್ಕಾಗಿ ಅನಗತ್ಯ ಗೊಂದಲಗಳು ಮಾಡ್ಕೊಳ್ಳೋದು ಅಥವಾ ನಮ್ಮನ್ನು ಯಾರೋ ನೋಡ್ತಾ ಇದ್ದಾರೆ ಅನ್ನತಕ್ಕಂಥ ಆ ಒಂದು ಪ್ರಜ್ಞೆಯಿಂದ ಹೋಗಬಾರ್ದು. ನಾವು ಪರೀಕ್ಷೆಗೆ ಸಿದ್ಧವಾಗಿದ್ದೀವಿ. ನಾನು ಪರೀಕ್ಷೆಯನ್ನು ಬರೆಯೋದಕ್ಕೆ ಆತ್ಮಸ್ಥೈರ್ಯ ಇದೆ, ಆತ್ಮವಿಶ್ವಾಸ ಇದೆ, ಓದ್ಕೊಂಡಿದ್ದೀನಿ. ಸೊ ಪರೀಕ್ಷೆ ಬರೆಯುವಾಗ ಇದು ಯಾವುದು ಇದೆ ಅನ್ನೋದರ ಮನಸ್ಸು ಒಳಗಡೆ ಬರದೆ ಹೋದರೆ ಬಹುಶಃ ಏನು ತೊಂದರೆ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.